ಅಲ್ಲಿ ನೋಡ ಜಿಗಿದು ಹೋಗಿತ್ತು ನೋಡು.
तारा सगळ्या वरच आहेत अंगा. ते घर दोन्ही आहेत म्हणून अडकून बसलंय. ಕರೋಶಿಯಲ್ಲಿ ಬಾಮ್ನು ಪ್ಲಾಟ್ನಲ್ಲಿ ಇದು ಕಂಬ ಬಿದ್ದಿದೆ. ಮಳೆ ಹತ್ತಿ ಮಳೆಯಿಂದ ಕಂಬ ಬಿದ್ದಿದೆ. ಕಂಬ ಬಿದ್ದು ಪೂರ್ಣ ಮಳೆ ಮನೆಯ ಮೇಲೆ ಎಲ್ಲ ತಂತಿಗಳು ಬಿದ್ದಿವೆ. ಇದು ಬೇಗ K K S L A sorry K P T C ಎಲ್ದವರು ಬಂದು ನಿವಾರಣೆ ಮಾಡಬೇಕಂತ ವಿನಂತಿ.
ಇದು
ಇಡೀ ರಾತ್ರಿ ಪೂರ್ಣ ಕರೆಂಟ್ ಇಲ್ಲಾಗಿತ್ತು. ಪೂರ್ಣ ರಾತ್ರಿ ಎಲ್ಲಿ ಕ ಈ ಥರ ಕತ್ತಲಲ್ಲಿ ಇದ್ದು.
ಹಲೋ, ಈಗ ನೋಡ್ರಿ, ನಾವು ಇಲ್ಲಿ ಬ್ರಿಡ್ಜ್ ಕಟ್ಟುತ್ನಾಗ ಸಾಹೇಬ್ರಿಗೆ ನಾವು ಗುಡಿ ಏನ್ ಮಾತಾಡಿದೇವ್ರಿ ನಾವ. ಈ ಕಂಡಾಪಟ್ಟಿ ನೀರ್ ಬರ್ತೈತಿ, ಮತ್ ಮಳೆಗಾಲದಾಗ ನೀವು ಪಳಿ ತೆಗಿರಿ, ಮತ್ ಮಳೆಗಾಲ ಹೋಗ್ತು ಜರ ಕಮ್ಮಿ ಆತ್ ಬತ್ತಂದ್ರ ಆ ಟೈಮ್ನಾಗ ನಾವು ಪಳಿ ಹಾಕತ್ತೇಳಿ ನಾವು ಇಲ್ಲಿ ಹೇಳಿದೆವು. ಆ ಪ್ರಕಾರ ನಾವು ಅದನ್ನ ಮಾಡ್ಕೋತ ಬಂದೇವ್ರಿ. ಹಿಂದಾದ್ರೆ ಬಿ ಮಾಡ್ಕೋತ ಬಂದೇವ್ರಿ ನಮ್ಮ ಅಪ್ಪ ಟೈಮ್ದಾಗ. ಈ ಟೈಮ್ದಾಗ ಆದ್ರೂ ನಾವು ನಮ್ಮ ನೀರ್ ಮ್ಯಾಗ ಬಂದ್ ಕಿಶಿಂದ ನಮ್ ಲುಕ್ಸಾನಾಗ ಐತಂದ್ರ ನಾವ್ ಏನ್ ಮಾಡ್ಬೇಕ್ರಿ? ಹಿಂದ್ಕಲೆ ಟೈಮ್ದಾಗೂ ನಮ್ ಲುಕ್ಸಾನ್ ಐತ್ರಿ. ಅವಾಗ ಯಾರು ನಮ್ ಪರಿಹಾರ ಕೊಡ್ಲಿಲ್ಲ, ಮತ್ ಈಗೂ ನಮ್ ಪರಿಹಾರ ಯಾರು ಕೊಡಂಗಿಲ್ಲ. ಅದಕ್ಕೆ ನೀವು ಏನ್ ಮಾಡ್ರಿ, ದಯಮಾಡಿ ಪಂಚಾಯತಿ ವತಿಯಿಂದ ಆಗಲಿ, ನಿಮ್ದು ನೀರಾವರಿ ಇಲಾಖೆ ವತಿಯಿಂದ ಆಗಲಿ, ನಮ್ಗೆ ಏನ್ ಮಾಡ್ರಿ, ಜೆ ಸಿ ಬಿ ನಾವು ಪ್ಲೇಟ್ ಎಬ್ಸ್ಕಿಸಿನ ಮ್ಯಾಗ ಇಡ್ರಿ. ನಾವು ಮತ್ ನೀರ್ ಯಾವಾಗ ಕಮ್ಮಿ ಆಗ್ತೈತ್ರಲ್ಲ ಆ ಟೈಮ್ದಾಗ ಬಂದ್ ನೀವು ಮತ್ತ ನೀವು ಪ್ಲೇಟ್ ಹಾಕಿ ಹೋಗ್ರಿ. ಮತ್ತ ಅಷ್ಟ ಆದ್ರೂ ಬಡ್ಡ್ಯಾಗ ಎಲ್ಲ ಗ್ಯಾಪ್ ಬಿದ್ದಾವ್ರಿ. ಮತ್ ಗ್ಯಾಪ್ ಬಿಟ್ಟ ಟೈಮ್ದಾಗ ನೀರೆಲ್ಲ ಚೌಕ್ ಬಡ್ಡ್ಯಾಗ ಹೊಟ್ಟಿದ್ರಿ. ನೀರಂತೂ ಒಟ್ಟು ಅನುಕೂಲ ಇಲ್ರಿ, ನಿಲ್ಲಾನಂತೂ ನೀರ್ ಇಲ್ರಿ. ನೀರಂತೂ ನಿಲ್ಲಕ್ ಅನುಕೂಲ ಇಲ್ಲ. ಬಡ್ಡ್ಯಾಗೆಲ್ಲ ಗ್ಯಾಪ್ ಐತ್ರಿ, ಸೈಡು ಗ್ಯಾಪ್ ಐತ್ರಿ. ಮತ್ತ ನೀರಂತೂ ಒಟ್ಟು ನಿಲ್ಲಾಕ್ತಾರಿಲ್ಲ. ಇದಕ್ಕೆ ಹೆಂಗ್ ಮಾಡ್ತಾರೆ? ನಮಗ್ ಪರಿಹಾರ ಏನು ಸಿಗಂಗಿಲ್ಲ ಬಿ. ನಮ್ಗೆ ಏನು ನುಕ್ಸಾನ್ ಆಯ್ತಂದ್ರ ದನ ಕರ ಮೇವ ಮೇವತ್ತಿಗೆ ನಮ್ಗೆ ಎಲ್ಲ ಹಳಕ್ ಹೋಗ್ಯಾವ್ರ, ಹಿಂದಾದ್ರೆ ಹೋಗಿದಾವ್ರಿ. ಮಹೇಶನ ಭಾತಿಯವರು ನಮ್ಗೆ ಆ ಕಟ್ಟಿ ಹೊಟ್ಟ ಟೈಮ್ದಾಗ ನಲ್ವತ್ತು ಸಾವಿರ ರೂಪಾಯಿ ಮಂಜೂರು ಮಾಡಿ ಕೊಟ್ಟಿದ್ರಿ. ಆ ಟೈಮ್ದಾಗ ನಮ್ಗೆ ಕುಂಬಾರ ಸಾಹೇಬ್ ಇದ್ರಿ, ನಾ ನಸಲಾಪುರದವ್ರ. ಅವ್ರು ಅದ್ರ ಸೈಡ್ ನಮಗೆ ಗಾಡಿ ಕಟ್ಸಿ ಕೊಟ್ಟಿದ್ರಿ. ಅದು ನಮ್ಮ ಪರಿಹಾರ ಸಿಕ್ಕಿತ್ರಿ. ನಮ್ಮ ಮೇವ ದನಗಳು ಮೇ ಶಗನ ಗೊಬ್ಬರ ಎಲ್ಲ ನಮ್ಗೆ ಕಿತ್ಕೊಂಡು ಹೋಗಿಬಿಟ್ಟಿದ್ರಿ. ಮತ್ತೆ ಯಾ ಈಗ ಏನೈತ್ರಲ್ಲ ನಮಗೆಲ್ಲ ಹಾನಿಕರನ ಐತ್ರಿ. ನಮ್ಗೆ ಏನು ಮಾಡ್ತಾರೆ ನೋಡ್ರಿ.
ಮಾಡ್ಬೇಕು.
ಈಗ ನೋಡ್ರಿ, ಪ್ಲೇಟ್ ಒಟ್ಟು ತೆಗಸ್ರಿ. ಮತ್ತೆ ಮಳೆಗಾಲ ಕಮ್ಮಿ ಆಗ್ತಂದ್ರೆ ಪ್ಲೇಟ್ ನೀವು ಮತ್ತೆ ನೀವು ಹೆಂಗೆ ಮಾಡ್ತಿರಲ್ಲ, ನೀವು ಹೆಂಗೆ ಹಾಕ್ತಿರಲ್ಲ ಹಂಗೆ ಹಾಕ್ಸಿ ಹೋಗ್ರಿ ನೀವು. ನಾವೇ ನಿಮ್ಮ ಪ್ಲೇಟ್ ಹಾಕಾಗ ನಾವು ಬೇಡ ಇಲ್ಲ. ನಮ್ಮ ಸಂಬಂಧ ನೀವು ನೀರು ತಡ್ಸೋ ಸಂಬಂಧ ನೀವು ಇದು ನಮಗೆ ಅನುಕೂಲ ಮಾಡಿ ಕೊಡಿದ್ರಿ. ನೀರು ನಿಲ್ಲಿ ಮತ್ತು ಎಲ್ಲರೂ ಬಾವಿಗೆ ಆಗಲಿ ಬೋರ್ಗಳಿಗೆ ನೀರು ನಿಲ್ಲತ್ತ ನಮ್ಗೆ ಅನುಕೂಲ ಮಾಡಿ ಕೊಟ್ಟಿದ್ರಿ. ಇದು ನಮ್ಗೆ ದಯಮಾಡಿದ್ರಿ. ಮತ್ತು ನಮ್ಗೆ ಹೋಗಕ್ಕೆ ಹಾದಿಲ್ಲಾಗಿತ್ತು. ಮಹೇಶನ್ನ ಭಾತಿ ಅವ್ರು ನಮಗೆ ನಮಗೊಂದು ಗಾಡಿ ಹೋಗೋಕ್ಕಾಗಲಿ, ನಮ್ಗೆ ಚಕಡಿ ಗಾಡಿ ಕಬ್ಬಿನ ಗಾಡಿ ಹೋಗಾಕ ಒಂದು ನಮಗೊಂದು ಅನುಕೂಲ ಮಾಡಿ ಕೊಟ್ಟಿದಾರೆ ಅವ್ರು. ಮಹೇಶನ್ನ ಭಾತಿ ಅವ್ರು ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಹೊಂಟವ್ರಿ ಈಗ ನೀರೆಲ್ಲ, ಈಗೆಲ್ಲ ಸೈಡ್ ಹೊಂಟವ್ರಿ ಈಗ ನೀರು.
ಹಾಂ.
ನೀರ್ ಸೈಡ್ ಹೊಂಟಾವ್ರಿ, ಅನುಕೂಲ ಇಲ್ರಿ, ನೀರ್ ನಿಲ್ಲಾಕ ಅನುಕೂಲ ಇಲ್ಲ. ಮತ್ತೆ ಈ ನೀರ್ ಏನಾಗೈತ್ರಿ, ನಿನ್ ರಾತ್ರಿ ಒಟ್ಟು ಬರೇ ಒಂದ್ ಫೂಟ್ ಅಟ್ಟೆ ಕಮ್ಮಿ ಐತ್ರಿ ಮ್ಯಾಲ ಬರಾಕ. ಈಗ ಏನ್ ಮಾಡ್ರಿ, ಕೊರಿ ಎಲ್ಲ ಬಂದು ಅಟ್ಕಾಸಿದಾವು, ಕೊರಿದಿಂದ ನಮ್ಗ ನೀರ್ ಮ್ಯಾಗ ಬರಾಕತೈತ್ರಿ. ನಮ್ಗೆಲ್ಲ ಲುಕ್ಸಾನ್ ಆಯ್ತಂದ್ರ ಯಾರು ಕೊಡಂಗಿಲ್ಲ. ನಿಮ್ಗೆ ಪಳಿ ಹಾಕಾಕ ನೀರ್ ತರ್ಸಾಕ ನಾವೇನು ಬ್ಯಾಡ ಅಂತ ನಿಮ್ಗೆ ಏನು ಹೇಳಿಲ್ಲ ನಾವು. ನೀವು ನೀರ್ ತರ್ಸ್ರಿ, ನಮ್ಗೆ ಅನುಕೂಲ ಆಗ್ತೈತಿ. ನಾವು ಈ ಪ್ರಕಾರ ನೀವು ಹೇಳಿದ ಪ್ರಕಾರ ನಾವು ಯಾವ ಟೈಮ್ದಾಗ ಹಾಕತ್ತೀವೋ, ನೀವು ಬಂದು ನೀರಾವರಿ ಇಲಾಖೆದವ್ರು ಬಂದು ಕಿಸಿಂದ ನೀರು ಕಡಿಮೆ ಹಾಕಂದ್ರೆ ಬಂದು ನೀವು ಪ್ಲೇಟ್ ಹಾಕಿ ಹೋಗ್ರಿ. ಮತ್ತು ಈಗ ಏನೈತ್ರಿ, ಅಣಮಾರಿ ಟೈಮ್ದಾಗ ನೀರು ಎಷ್ಟು ಬರ್ತೈತಿ ಯಾರಿಗೂ ದಯಮಾಡಿ ಗೊತ್ತಾಗಂಗಿಲ್ಲ. ಮತ್ತು ರಾತ್ರಿ ಟೈಮ್ದಾಗ ಏನ್ರ ಅನಾಹುತ ಆದ್ರೆ ನಮಗೂ ಇಲ್ಲಿ ನೋಡ್ರಿ ಹಳದ ಬಡ್ಡಿಗೆ ನಮ್ಮ ಮನೆಗಳು ಇದಾವು. ಮತ್ತು ಹಿಂದೆ ನಮ್ಮ ಎಲ್ಲ ಚೌಕ್ ಲುಕ್ಸಾನ್ ಆಯ್ತಂದ್ರೆ ನಮ್ಗೆ ಯಾರು ಕೊಡಂಗಿಲ್ಲ. ಇಷ್ಟ ನಮ್ದು ಹೇಳೋನ್ಕೈತ್ರಿ ಒಟ್ಟ. ನಮ್ದೆಲ್ಲ ಮೇವೆಲ್ಲ ಲುಕ್ಸಾನ್ ಆಯ್ತು, ಇದು ಮೇವೆಲ್ಲ ಲುಕ್ಸಾನ್ ಆಯ್ತು. ನಾವು ಏನು ಮಾಡಬೇಕು, ನಮಗೇನು ಇದ್ರದ್ದು ಪರಿಹಾರ ಯಾರು ಕೊಡಂಗಿಲ್ಲ. ಮ್ಯಾಗಿಂದು ಹಾಳು ನೀರು ಜಿಗಿತು ರಾತ್ರಿ, ನಾವು ನಿದ್ದಿಗನ ಮಕ್ಕೊಂದು ಏನ್ರ ಆಯ್ತಂದ್ರೆ ನಮ್ಗೇನು ಗೊತ್ತಾಗೋದ? ಅದಕ್ಕೆ ನೀವು ಏನು ಮಾಡ್ರಿ, ನೀವು ದಯಮಾಡಿ ಪ್ಲೇಟ್ ಅಟ್ ನೀವು ತಗಸ್ರಿ. ಮತ್ತು ನೀರು ಯಾವಾಗ ಕಡಿಮೆ ಆಗ್ತಿಲ್ಲ ಆ ಟೈಮ್ದಾಗ ನೀವು ಪ್ಲೇಟ್ ಮತ್ತೆ ನೀವು ಹಾಕಿದ್ರೆ ನಮ್ಗೆ ನೀರು ಅನುಕೂಲ ನಮ್ಗೆ ಐತ್ರಿ. ಇದು ಯಾರಿಗಂದ್ರೆ ಈಗ ನಮ್ಮ ಸೈಡ್ ಬಾವಿಗಳು ಬೋರ್ಗಳು ನಮ್ಗೆ ಅನುಕೂಲ ಐತ್ರಿ. ಅದ್ರಿಂದ ನಾವು ಏನು ಮಾಡ್ರಿ, ನೀರು ತಡ್ಸಿ ತಡ್ಸಕ್ ನಾವು ಬೇಡ ಅಂತ ನಾನು ನಿಮ್ಗೆ. ನಮ್ಮ ಮ್ಯಾಗ ನೀವು ಏನ್ರಿ ನಾವು ಜಬರ್ದಸ್ತಿ ನಾವು ಮಾಡ್ತೀವಿ ಆಗತ್ತಂದ್ರೆ ಬಂದು ನೀವು ಏನು ನಮ್ಮನ್ನ ಕೇಳ್ತೀರಿ, ನೀರು ಪೈ ಪ್ಲೇಟ್ ಆಗ್ತೈತಪ್ಪ ಅಂತ ನಮ್ಮನ್ನ ನೀವು ಕೇಳ್ತೀರಿ. ಅದ್ರ ಸಂಬಂಧ ನಾವು ಪ್ಲೇಟ್ ತೆಗಿಯಲಿಲ್ಲ ರೀ. ಈಗ ಊರಾಗಿನ ಮಂದಿ ಆದ್ರೆ ಬಂದ್ ಬಂದು ನೋಡಕತ್ತಾರ, ಈಗ ನೀರು ಎಷ್ಟು ಬಂದು ಇದಾಕೈತಿ. ರಾತ್ರಿ ನೋಡ್ರಿ ಒಂದು ಫೂಟ್ ಕಮ್ಮಿ ಅಷ್ಟೇ ಐತ್ರಿ ನೀರು ಬರಾಕ. ಇದೆಲ್ಲ ಲುಕ್ಸಾನ್ ನೋಡ್ರಿ ನಮ್ದು ಎಲ್ಲ ನೀರಾವರಿ ಬಂದ ಕೆಲಸ ನಮ್ದೆಲ್ಲ ಹಿಂಗೆ ಕೊಚ್ಚ ಹೊಂಟಿದಂದ್ರೆ ನಾವು ಏನು ಮಾಡ್ಬೇಕು ನೋಡ್ರಿ. ನಾ ಎಲ್ಲ ಕೊಚ್ಚಿದ್ ನೋಡ್ರಿ, ಅದು ಏನು ಮಾಡ್ಬೇಕ್ರಿ ನಾವು? ಈ ಟ್ಯಾಪ್ ಆಗೈತ್ರಿ, ನೀವು ಹೆಂಗೆ ಮಾಡ್ತೀರಿ ನೋಡ್ರಿ. ನಮ್ಮ ಹುಡುಗ ನಾನು ಕೂಡ್ಸಿ ಇಲ್ಲಿ ನಾಲ್ಕೈದು ಬಾಗಿಲೆಲ್ಲ ಪ್ಯಾಕ್ ಆಗಿದ್ರು, ಕೊರಿಗಳೆಲ್ಲ ಚೊಕ್ ನಾವು ತೆಗೆದು ಕಿಸಿಂದ ಅಚ್ಚಿಗಡೆ ಸೈಡ್ಗೆ ಹೋಗೋದು ನೋಡ್ರಿ. ಅಲ್ಲಿ ಕೊರಿಗಳು ಬಿ ಸಕಡೆ ಕಾಣ್ತಾವ ನೋಡ್ರಿ ಸರ್, ಅಲ್ಲಿ ನೋಡ್ರಿ ಕೊರಿ ಬಿ ಕಾಣ್ತಾವ ಅವು. ಆ ಕೊರಿ ಎಲ್ಲ ತೆಗೆದು ಕಿಸಿಂದ ನಾವು ಕೊರಿ ಏನು ಮಾಡ್ರೆ ಅವು ಹೊಂಟಾಗ್ತಿರಲ್ಲ, ಜಗ್ಯಾಡಿ ಮಾಡಿ ನಾವು ಕೊಯ್ತಾ ತೊಗೊಂಡ್ ಕಿಸಿಂದ ತೆಗೆದು ಹಚ್ಕೊಂಡು ನಾವು ಹೋಗಿದೆವು. ಇದು.
ನೀರ್ ಕಮ್ಮಿ ಆಗ್ಲಿ.
ಬರ್ತಿದ್ದಾರೆ ನಂಬರ್ ಹಂಗೆ ಹಾಕ್ರಿ ಅನ್ನ.
ನೀರ್ ಮ್ಯಾಗ ಹೊರಗೈತಿ. ಇಲ್ಲಿ ಬಾ, ನಾನು ಇರ್ತೇನೆ, ಬಾ, ಅಲ್ಲಿ ತೆಗೀನು ಬಾ. ಇಲ್ಲೇ ತೋರ್ಸುನ, ಅಲ್ಲಿ ತೋರ್ಸು.
ಮತ್ತೆ.